ಯೋಗಗುರು ನಿರಂಜನ ಮೂರ್ತಿಯಿಂದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯೋಗ ವಿದ್ಯಾರ್ಥಿನಿಗೆ ಬಾಬಾ ಲೈಂಗಿಕ ಕಿರುಕುಳ ಕೊಟ್ಟಿರೋದು ಗೊತ್ತಾಗಿದೆ. ಲೈಂಗಿಕ ಕಿರುಕುಳ ಆರೋಪದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ತನಿಖೆ ನಡೆಸಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿದೆ. ಯೋಗ ವಿದ್ಯಾರ್ಥಿನಿಗೆ ಬಾಬಾ ಲೈಂಗಿಕ ಕಿರುಕುಳ ಕೊಟ್ಟಿರೋದು ಗೊತ್ತಾಗಿದೆ. ಸದ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ತನಿಖೆಯನ್ನು ನಡೆಸಿ ಲೈಂಗಿಕ ಕಿರುಕುಳ ಆರೋಪದಲ್ಲಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಸುವಂತ ಕೆಲಸವನ್ನ ಮಾಡಿದ್ದಾರೆ. ತನಿಖೆಯನ್ನು ನಡೆಸಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯೋಗ ಗುರು ನಿರಂಜನ ಮೂರ್ತಿಯಿಂದ ನಡೆದಿರುವಂತಹ ಅತ್ಯಾಚಾರ ಪ್ರಕರಣ ಇದು. ಪೋಕ್ಸೋ ಅತ್ಯಾಚಾರ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲು ಮಾಡಲಾಗಿದೆ. ತನಿಖೆಯ ವೇಳೆಯಲ್ಲಿ ವಿಡಿಯೋ, ಫೋಟೋ ಸಾಕ್ಷಿ ಪತ್ತೆಯಾಗಿದೆ. ಹಲವು ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ನೀಡಿರುವಂತಹ ಆರೋಪ ಬಾಬಾ ಮೇಲಿದೆ. ಎಫ್ಎಸ್ಎಲ್ ವರದಿ ಬರುವುದು ಮಾತ್ರ ಬಾಕಿ ಇದೆ. ರಾಜರಾಜೇಶ್ವರಿ ನಗರ ಠಾಣೆಯಲ್ಲಿ ದಾಖಲಾಗಿದ್ದಂಥ ಕೇಸಿದು.
ಯೋಗ ಮಾಸ್ಟರ್ ಏನಿದ್ದಾನೆ ಆತನ ಮೇಲೆ ಸಾಕಷ್ಟು ಕಂಪ್ಲೇಂಟ್ ಇತ್ತು. ಅದರಲ್ಲಿ ಒಬ್ಬರು ಮಹಿಳೆ ಕಂಪ್ಲೇಂಟ್ ಕೊಟ್ಟಿರೋ ವಿಚಾರದಲ್ಲಿ ಆತನನ್ನು ನಾವು ನಿನ್ನೆ ಆತನ ಮೊದಲೇ ಆತನನ್ನು ದಸ್ತಗಿರಿ ಮಾಡಿದ್ವಿ. ನಾವು ದಸ್ತಗಿರಿ ಮಾಡಿ ಅದು ಒಂದು ಟೈಮ್ ಲಿಮಿಟಲ್ಲಿ ಅದನ್ನು ನಾವು ಚಾರ್ಜ್ ಶೀಟ್ ಕೊಡೋದು ಇರುತ್ತದೆ. ಹಾಗಾಗಿ ಅದು ನಿನ್ನೆ ನಮ್ಮ ತನಿಖಾಧಿಕಾರಿಯವರು ಒಂದು ತ ಚಾರ್ಜ್ ಶೀಟನ್ನು ನಿನ್ನೆ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ.
ಸರ್, ಅದರಲ್ಲಿ ಇನಿಷಿಯಲಿ ತುಂಬ ಮಹಿಳೆಯರು ತುಂಬ ಮಹಿಳೆಯರು ಅಂತ ಇತ್ತು ಸರ್. ಇನ್ವೆಸ್ಟಿಗೇಷನಲ್ಲಿ ಎಷ್ಟು ಅಂತ ಏನಾದ್ರು ಇದಾಗಿದೆ?
ನಂಬರ್ಸ್ ಈಗ ಸದ್ಯಕ್ಕೆ ನಾವು ಅದರಲ್ಲಿ ಬಂದಿರೋದು ಒಂದು ಮಹಿಳೆ ಅಂತ ಬಂದಿದೆ. ಮತ್ತು ಬೇರೆಯವ್ರದ್ದು ಯಾವುದು ನಾವು ಇನ್ನೂ ಯಾರು ಮುಂದೆ ಬಂದಿಲ್ಲ. ಮುಂದೆ ಬಂದಾಗ ನಾವು ಮುಂದೆ ಬಂದಾಗ ನಾವು ಅದ್ರ ಬಗ್ಗೆ ನಾವು ತನಿಖೆ ತನಿಖೆ ಯೋಗ ಮಾಸ್ಟರ್ ಏನಿದ್ದಾನೆ ಆತನ ಮೇಲೆ ಸಾಕಷ್ಟು ಕಂಪ್ಲೇಂಟ್ ಇತ್ತು. ಅದರಲ್ಲಿ ಒಬ್ಬರು ಮಹಿಳೆ ಕಂಪ್ಲೇಂಟ್ ಕೊಟ್ಟಿರೋ ವಿಚಾರದಲ್ಲಿ ಆತನನ್ನು ನಾವು ನಿನ್ನೆ ಆತನ ಮೊದಲೇ ಆತನನ್ನು ದಸ್ತಗಿರಿ ಮಾಡಿದ್ವಿ. ನಾವು ದಸ್ತಗಿರಿ ಮಾಡಿ ಅದು ಒಂದು ಟೈಮ್ ಲಿಮಿಟಲ್ಲಿ ಅದನ್ನು ನಾವು ಚಾರ್ಜ್ ಶೀಟ್ ಕೊಡೋದು ಇರುತ್ತದೆ. ಹಾಗಾಗಿ.